ನಮಸ್ಕಾರ. ಹಿಂದಿನ ಸಂಚಿಕೆಯಿಂದ ಮುಂದುವರೆದ ಭಾಗ. ಇವತ್ತು ಬೆಳಗ್ಗೆ ಹೈಸ್ಕೂಲಿಗೆ ಒಬ್ಬ ಎರಡು ಜನ ಹುಡುಗರು ಅನ್ಕತ್ರೆ ಹಿಂದಿನ ಲೆಕ್ಕದ ಉತ್ತರ ಹೇಳೋ ತಯಾರು ಮಾಡ್ಕೊ ಬಂದ್ಕೊಂಡು ಆ ಇದ್ದಲ್ಲಿ ಅಮ್ಮನಿಗೆ ಬಂದ. ಬಂದ್ಕೊಂಡು, ಅಜ್ಜ, ನೀ ಹೇಳಿದ ಪ್ರಶ್ನೆಗೆ ಉತ್ತರ ಹಂಗಂತ ತಯಾರು ಮಾಡ್ಕೊ ಬಂದ್ಯೋ, ಹೇಳೋ ಒಳ್ಳೆ ಬಂದ್ಯೋ ಅಂತಂದ. ಹಾ, ಭಾಳ ಖುಷಿ ಆಯ್ತು ಮಾರ್ಯ, ಹಿಂಗಳಾಗಿಂದ ಉತ್ತರ ಹೇಳ್ತಿದ್ರೆ ನಂಗೆ ಭಾರಿ ಖುಷಿ ಆಗ್ತು. ನಾನು ಹ್ಯಾಂಗೆ ಮಾಡ್ಕೊಂತ ಮಾಡ್ಕೊಂಬಂದ್ರೆ ಎಷ್ಟಾಯ್ತು ನುಕ್ಸಾನ್ ಅವ್ನಿಗೆ ಹೇಳಿ ಕೇಳ್ತಾನೆ ಕಬ್ಬ. ಒಂದೇ ನೂರು ರೂಪಾಯ ಅಂದ. ಅರೆ, ಅದು ಹ್ಯಾಂಗ ನೋಡು, ಅವ ಸಾಮಾನು ತಗೊಂಡಿದ್ದು ಎಪ್ಪತ್ತು ರೂಪಾಯಿದು ಮತ್ತು ಮೂವತ್ತು ರೂಪಾಯಿ ತಗೊಂಡು ಹೋಗಿದ್ದು, ಅದ್ರ ಬಗ್ಗೆ ಒಂದು ನೂರು ರೂಪಾಯಿ ಕೊಟ್ಟಿದ್ದವ. ಅದು ಕಳ್ಳನೋಟ ಆಗೋತು. ಅದು ಕಳ್ಳನೋಟ ಆಗದೆ ಹೋಯ್ದ್ರೆ ಅದು ಸರಿ ಸರಿನೇ ಆಗ್ತಿತ್ತು ವ್ಯಾಪಾರ. ಕಡೆಗೆ ಒಂದು ಆ ಚಿಲ್ಲರೆ ಅಂಗಡಿಯಿಂದ ನೂರು ರೂಪಾಯಿ ಚಿಲ್ಲರೆ ತಗೊಂಡ ಕಡೆ ಮತ್ತೆ ಚಿಲ್ಲರೆ ವಾಪಸ್ ತಗೊಂಡ, ಅದು ಇದಕ್ಕೆ ಸಂಬಂಧ ಇಲ್ಲ. ಹಾಗಾಗಿ ಆ ಕಳ್ಳನೋಟ ಇದ್ದು ಅದೇ ಒಂದು ನೂರು ರೂಪಾಯಿ ಮಾತ್ರವ ಅವ್ನು ನುಕ್ಸಾನ್ ಆಗಿದ್ದು ಅಷ್ಟೇ ಬಿಟ್ಟರೆ ಬಾಕಿ ಅಂತೂ ನುಕ್ಸಾನ್ ಆಗಿಲ್ಲ ಅಂತಂದ. ಓ, ಸರಿಯಾದ ಉತ್ತರ, ಖುಷಿ ಆಯ್ತು. ಕಡೆಗೆ ಅವು ಅವನಿಗೆ ಹೋಗ್ಬೇಕಾದ್ರೆ ಇಂಥದ್ದು ಇನ್ನೊಂದು ಲೆಕ್ಕಿದ್ರೆ ಹೇಳು ಅಜ್ಜ, ನಂಗೆ ಮಾಡ್ತೇನೆ, ಹೀಗಿದ್ದ ಲೆಕ್ಕ ಖುಷಿ ಆಯ್ತು ಕೇಳ ನೋಡಲೆ ಅಂತಂದ. ಏ ಮಾರ, ಎಲ್ಲರೂ ಬೈಗ ಎಂಥ ಮಳ್ಳು ಮಳ್ಳು ಪ್ರಶ್ನೆ ಆಗ್ತಾ ಅಜ್ಜ ಎಂಥದ ಕಾರ್ಯಕ್ರಮ ಒಟ್ಟು ಹಿಂಗೆ ಮಾಡ್ತಾ ಇರ್ತಾಳೆ, ಜನ ಬೇಜಾರು ಪಡ ಒಂದೆ ಇಲ್ಲ ಯಾಕೆ ಭಾರಿ ಖುಷಿ ಆಗ್ತದೆ, ಹಿಂಗಿದ್ದ ಲೆಕ್ಕ ಹೇಳವೇ ಇಲ್ಲ, ಯಾರು ಕಲಿಸ್ತೂ ಇಲ್ಲ, ಹೆಂಗೆ ಕಲ್ತ್ಕೊಂಡಾಗಾಯ್ತು, ಇನ್ನೂ ಲೆಕ್ಕ ಹೇಳು ಅಂತಂದ. ಹೌದು ಹಂಗಾರೆ ಅಂತಂದೆ. ಆಗ ಒಂದು ಮತ್ತೊಂದು ಲೆಕ್ಕ ಹೇಳಿದೆ. ಒಂದು ಸಲ ಒಬ್ಬ ಒಂದು ಬಟ್ಟೆ ಅಂಗಡಿಗೆ ಒಂದು ಶರ್ಟ್ ಪೀಸ್ ತರ ಹೋಗ್ಬೇಕಂತೇಳಿ ಸಿರ್ಸಿರಿ ದೊಡ್ಡ ಬಜಾರ್ ಚನ್ನಪಟ್ಟಣ ಬಜಾರಲ್ಲಿ ಗಣಜಾನ ಸ್ಟೋರ್ಸ್ ಅಂಗಡಿಗೆ ಹೋದ. ಅಲ್ಲೆಲ್ಲ ನೋಡಿ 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 ಒಂದು ಜಾತಿ ಟ್ಯಾಕಿಯಲ್ಲಿ ಬಟ್ಟೆ ಚೆನ್ನಾಗಿ ಕಾಣ್ತವೆ ಶರ್ಟ್ ತೋರ್ಸಲೆ. ಭಾಳ ನೋಡಿದ್ರೆ ಮತ್ತೆ ಯಾವುದು ಚಲೋ ಕಾಣ್ತಿಲ್ಲ, ಈ ಶರ್ಟ್ ಪೀಸ್ ಭಾರಿ ಚಲೋ ಇದ್ದು ಇದನ್ನೇ ತಗೊಳ್ಳೋ ಅಂತೇಳಿ ತೆಗೆಸಿದ. ತೆಗೆಸಿ ನೋಡಿ ಮಾಡ್ತಕ್ಕ ಅದು ಸ್ವಲ್ಪ ಕಟ್ ಪೀಸ್ ಆಯಿತು, ಮತ್ತೆ ಜಾಸ್ತಿ ಇತ್ತಿಲ್ಲ ಆ ಬಟ್ಟೆ. ಸಾಮಾನ್ಯ ಈ ಬಟ್ಟೆಯಲ್ಲಿ ನನಗೆ ಹೊಲ್ಸಕ್ಕೊಳ ಕಂಡು ತಗೊಂಬುವ ಕಡೆಗೆ ಎಷ್ಟಾಯಿತು ಕೇಳ್ದೆ. ಕಟ್ ಪೀಸ್ ರೀ, ನೀವು ತಗೊಂಡು ಐವತ್ತು ರೂಪಾಯಿ ಕೊಡಿ ಅಂತಂದ. ಆಯ್ತು ಅಂದ. ಐವತ್ತು ರೂಪಾಯಿ ಕೊಟ್ಟು ಆ ಬಟ್ಟೆ ತಗೊಂಡು ಮನೆಗೆ ಬಂದ. ಮನೆಗೆ ಬರೋಕ್ಕಾದ್ರೆ ಅಲ್ಲಿ ಮತ್ತೆ ಒಂದು ದೋಸ್ತ ಸಿಕ್ಕದ. ಪೇಟೆಗೆ ಹೋಗಿದ್ದೆ ಕೇಳ್ದ. ಹೌದು ಮರೆ, ಒಂದು ಶರ್ಟ್ ಪೀಸ್ ತಗೊಂಡ್ಬಂದು ಚಲೋ ಇದ್ದು ನೋಡೋಣ ಹಾಕಂತ ಅವ್ನು ತೋರಿಸಲ್ಲ ಹೋದ. ಅವನ್ನೆಲ್ಲ ನೋಡ್ಕೊಂಡು, ಏ ಮರೆಯ ಭಾರಿ ಚಲೋ ಇದ್ದಲ್ಲ ಶರ್ಟ್ ಪೀಸು, ಎಲ್ಲಿಂದ ತಗೊಂಬಂದ್ಯಾ, ಎಷ್ಟು ಕೊಟ್ಟೆವು ಎಲ್ಲ ಕೇಳ್ದ. ಹಂಗಾರೆ ಹೀಗೆ ಗಜಾನ ತೋರಿಸಿ ತಗೊಂಬಂದು ಅದು ಲಾಸ್ಟು ಪೀಸ್ ಆಗೋಯ್ತು, ಇನ್ನು ಮತ್ತೆ ಆ ಬಟ್ಟೆ ಅಲ್ಲಿ ಇಲ್ಲೇ, ಇದು ಐವತ್ತು ರೂಪಾಯಿ ಕೊಟ್ಟು ತಗೊಂಬಂದು ಅಂತಂದ. ಆವಾಗ ಅವ, ಹೇ ಮರೆ ಹೆಂಗೂ ಬೇಕಾಯ್ತಾ, ನಾನು ಇಪ್ಪತ್ತು ರೂಪಾಯಿ ಹೆಚ್ಚೇ ಕೊಡ್ತೆ, ಎಪ್ಪತ್ತು ರೂಪಾಯಿ ಕೊಡ್ತೆ, ಈ ಶರ್ಟ್ ಪೀಸ್ ಹೆಂಗೆ ಕೊಡ ಹೇಳಿ ಭಾಳ ಒತ್ತಾಯ ಮಾಡ್ದ. ಅವಾಗ ನನಗೂ ಹ್ಞೂ ಅನ್ಕಂತ ಆಯಿತು ಇಪ್ಪತ್ತು ರೂಪಾಯಿ ಲಾಭ ಆತಲ್ಲಿ ಆಯ್ತು ಅಂತ ಸುಮ್ಮಗ ಎಪ್ಪತ್ತು ರೂಪಾಯಿ ತಗೊಂಡು ಆ ಬಟ್ಟೆ ಅವ್ನು ಕೊಟ್ಟು ಮನೆಗೆ ಬಂದ. ಮನೆಗೆ ಬಂದಂಗೆ ಸಾಯಂಕಾಲ ಎಲ್ಲ ವಿಚಾರ ಮಾಡಿದೆ, ಥೋ ನಾ ಇಪ್ಪತ್ತು ರೂಪಾಯಿ ಲಾಭಕ್ಕಾಗಿ ಆ ಜನ ಶರ್ಟ್ ಪೀಸಿಗೆ ಖುಷಿ ಕಂಡಿದ್ದು ಶರ್ಟ್ ಪೀಸಿಗೆ ಅವ್ನು ಕೊಟ್ಟು ಬಂದ್ಬಿಡ್ತಲ್ಲ, ಥೋ ಏನು ಮಾಡಿದ್ರು ಹೊರಕೆ ಬಂದಿಲ್ಲ. ಬೆಳಗ್ಗೆ ಹೋಗಿ ತಂದು ಹೊಲ್ಸ್ಕೇ ಬಿಡೋಣ ಬಟ್ಟೆ ಹಾಕಿ ಮತ್ತೆ ಇದು ಅವು ಇದ್ದಲ್ಲಿ ಹೋದ್. ಏ ಮಾರಾಯ, ನನಗೆ ಆ ಶರ್ಟ್ ಪೀಸ್ ನನಗೆ ಬೇಕೇ ಬೇಕಾ ಮಾರಾಯ, ನೀನು ಈ ಇಪ್ಪತ್ತು ರೂಪಾಯಿ ಜಾಸ್ತಿ ಕೊಟ್ಟಿದ್ದಲ್ಲ, ಇಪ್ಪತ್ತು ರೂಪಾಯಿ ಲಾಭ ಆಯ್ತು ನನಗೆ, ಆ ಲಾಭ ಇಪ್ಪತ್ತು ರೂಪಾಯಿ ನಿಮಗೆ ವಾಪಸ್ ಕೊಟ್ಬಿಡ್ತೀನಿ ನಾನು, ತೊಂಬತ್ತು ರೂಪಾಯಿ ಕೊಡ್ತೀನಿ, ಆ ಪೀಸ್ ಬೈ ಕೊಡೋ ಅಂತ ಅಂದ ಅಂದೆ. ಆವಾಗ ಅವ ಹಾಂ ಆಯಿತು ಹಂಗಾರೆ ಅಂತಂದ. ಮತ್ತು ಇವ್ನು ಒತ್ತಾಯಕ್ಕೆ ಬೇಜಾರಾಗ್ತದೆ ದೋಸ್ತಂಗೆ ಅಂತೇಳಿ ಆ ಶರ್ಟ್ ಪೀಸ ತೊಂಬತ್ತು ರೂಪಾಯಿ ತಗೊಂಡು ಇವ್ನು ತಂದು ಕೊಟ್ಟ. ಇವು ತಂದವನೇ ಮರುದಿವಸ ಟೇಲರ್ ಇದ್ದಲ್ಲಿ ಹೋಗಿ ಶರ್ಟ್ ಹೊಲಿಸ್ಬಿಡೋಣ ಅಂತೇಳಿ ಟೇಲರ್ ಅಂಗಡಿ ಹೋಗ್ಕೊಂಡು ಆ ಬಟ್ಟೆ ಕೊಟ್ಟ. ಅವೆಲ್ಲ ಅಳತೆ ಮಾಡಿ ನೋಡಿ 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 ಒಟ್ಟು ನಿಮ್ಗೆ ಎರಡು ಇಂಚು ಸ್ವಲ್ಪ ಕಮ್ಮಿ ಆಗ್ತದೆ ಉದ್ದದಲ್ಲಿ, ಬಟ್ಟೆ ಚಲೋ ಇತ್ತು, ನಿಮ್ಮ ಅಳತೆ ಬರುವುದಿಲ್ಲ, ಎಂತ ಮಾಡಬೇಕು, ಹೊಲಿಬೇಕಾ ಬಿಡಬೇಕು ಅಂತ ಕೇಳ್ದ. ಥೋ, ಇಷ್ಟೆಲ್ಲ ಮಾಡ್ಕೊಂಡು ಸ್ವಲ್ಪ ಗಿಡ್ಡಾದರೆ ಹೇಸಿಗೆ ಆಗ್ತು ಅಂದರೆ ಒಟ್ಟು ಹೀಗೀಗೆಲ್ಲ ಆಗಿತ್ತು ಹಿಂದಿನ ಕತೆ ಎಲ್ಲ ಹೇಳಿದೆ. ಐವತ್ತು ರೂಪಾಯಿ ತಗೊಬಂದಿದ್ದು, ಎಪ್ಪತ್ತು ರೂಪಾಯಿ ಕೊಟ್ಟಿದ್ದು, ಕಡೆ ತೊಂಬತ್ತು ರೂಪಾಯಿ ತಗೊಬಂದು ಈಗ ಒಟ್ಟು ಇಷ್ಟ ನುಕ್ಸಾನ್ ಆಗುತ್ತಲ್ಲ ಈ ಬಟ್ಟೆ ಅಂತಂದ. ಅಂದರೆ ಒಂದು ಕೆಲಸ ಮಾಡಿ, ಒಂದು ನೂರು ರೂಪಾಯಿ ಕೊಡ್ತೀಯ, ನೀವು ತೊಂಬತ್ತು ರೂಪಾಯಿ ತಗೊಬಂದ್ರಲ್ಲಿ ಆ ನೂರು ರೂಪಾಯಿ ಕೊಡ್ತೀಯ, ಆ ಬೇರೆ ಯಾರಿಗಾರು ಹುಡ್ರಿಗೆ ಹೊಲಿಸಿ ಅದನ್ನು ಕಿಮ್ಮತ್ತ ಮಾಡ್ಕೊತಿ ಹೇಗಂತ ಒಂದು ನೂರು ರೂಪಾಯಿ ಕೊಟ್ಟ. ಆಗಿದ್ದು ವ್ಯವಹಾರ ಇಷ್ಟೇ. ಅವು ಮನೆಗೆ ಬಂದ್ಕೊಂಡು ವಿಚಾರ ಮಾಡ್ದ, ಈ ವ್ಯವಹಾರದಲ್ಲಿ ಲಾಭ ನುಕ್ಸಾನ, ಲಾಭ ಆದರೆ ಎಷ್ಟು, ನುಕ್ಸಾನ ಆದರೆ ಎಷ್ಟು, ಹಿಂಗೆ ಇದೆ ಒಂದು ಪ್ರಶ್ನೆ. ನಿಂಗೆ ವಿಚಾರ ಮಾಡಿ ನಿಂಗೆ ಹೇಳಿದ್ರೆ ಭಾರಿ ಖುಷಿ ಆಗ್ತು ಅಂತಂದೆ. ಅವಾಗ ಅವ್ರೊಳಗೆ ಮಾತಾಡೋ ಹೇಳಿದ, ಅಲ್ಲ ತೊಂಬತ್ತು ರೂಪಾಯಿಗೆ ತಗೊಂಡ ಈ ನೂರು ರೂಪಾಯಿ ಕೊಟ್ಟ ಮೇಲೆ ಹತ್ತು ರೂಪಾಯಿ ಲಾಭನೇ ಆಗ್ತಲ್ಲ ಅವನಿಗೆ ಅಂತಂದ. ಆಗ ಮತ್ತೊಬ್ಬ ಇಲ್ಲ ಅದೇ ಹಂಗೆ ನಿನ್ನೆ ಇಪ್ಪತ್ತು ರೂಪಾಯಿ ನುಕ್ಸಾನ ಆಯ್ತಲ್ಲ ಅವನಿಗೆ, ಎಪ್ಪತ್ತು ರೂಪಾಯಿಂದ ತೊಂಬತ್ತು ರೂಪಾಯಿ ಕೊಟ್ಟು ತಗೊಂಬಂದಲ್ಲ ಅಂದಮೇಲೆ ಇಪ್ಪತ್ತು ರೂಪಾಯಿ ನುಕ್ಸಾನಲ್ಲಿ ಹತ್ತು ರೂಪಾಯಿ ಲಾಭ ಆದಂಗೆ ಆಯ್ತು, ಮತ್ತು ಹತ್ತು ರೂಪಾಯಿ ನುಕ್ಸಾನೇ ಆಯ್ತು ಅಂತಂದ. ಹೀಗೆ ಅವರವರೊಳಗೆ ಜಟಾಪಟಿ ಹೇಳ್ಕೊಂಡು ಉತ್ತರ ಹೇಳಲಾಗಿಲ್ಲ. ಹಂಗಾರೆ ತಮ್ಮ ಟೈಮ್ ಆಯ್ತು, ಕಾರ್ಯಕ್ರಮ ಮುಗಿಸವು, ನಿಂಗೆ ಮುಂದಿನ ವಾರ ಅದನ್ನು ಉತ್ತರಕ್ಕೆ ನಿರೀಕ್ಷೆ ಮಾಡಿ ಸಾಧ್ಯ ಆದರೆ ನಿಂಗಲೇ ಬಂದು ಹೇಳಿದ್ರೆ ಭಾರಿ ಖುಷಿ ಆಗ್ತು ಅಂತಂದೆ. ಅವು ಅತ್ತ ಹೋದ, ಆಯ್ತಾ ಬಂದೆ.